ಒಂದು ಪುಟ್ಟ ಕಂದಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ, ಅಂಕಲ್, ಪೊಲೀಸ್ ಅಂಕಲ್, ನಮ್ಮಮ್ಮ ನನಗೆ ಹೊಡಿತಾಳೆ, ನಾಯಿಗೆ ಬಡ್ದಂಗೆ ಬಡಿತಾಳೆ, ದಿನಾ ನಮ್ಮಮ್ಮ ಹೊಡಿತಾಳೆ, ಪ್ಲೀಸ್ ನಮ್ಮ ಅಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಂಕಲ್ ಅಂತ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಂದಮ್ಮ ಕರೆ ಮಾಡಿ ದೂರನ್ನು ಕೊಟ್ಟಿದ್ದಾರೆ. ಕಂದಮ್ಮ ಅಮ್ಮ ಹೊಡೆದ್ಲು ಅಂತ ಕಂಟ್ರೋಲ್ ರೂಮ್ಗೆ ಈ ಕಂದಮ್ಮ ಕರೆ ಮಾಡಿ 112ಗೆ ಕರೆ ಮಾಡಿ ಅಮ್ಮನ ವಿರುದ್ಧವೇ ಈ ಕಂದ ದೂರು ಕೊಟ್ಟಿದೆ. ಪುಟ್ಟಿ, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀಯಮ್ಮ ಅಂತ ಪೊಲೀಸರು ವಿಚಾರಿಸ್ತಾರೆ. ಲಗ್ಗೆರೆ ಅಂತ ಉತ್ತರ ಕೊಡ್ತಾಳೆ ಆ ಪುಟ್ಟ ಬಾಲಕಿ. ಕೂಡಲೇ ನಂದಿನಿ ಲೇಔಟ್ ಪೊಲೀಸರಿಗೆ ಕರೆಯನ್ನು ವರ್ಗಾವಣೆ ಮಾಡ್ತಾರೆ. ಬಳಿಕ ನಂದಿನಿ ಲೇಔಟ್ ಪೊಲೀಸರು ಬಾಲಕಿಯ ಜೊತೆ ಮಾತನಾಡಿದ್ರು. ಆಗ ಬಾಲಕಿಯ ಅಡ್ರೆಸ್ ಹೇಳುವಂತೆ ಕೇಳ್ತಾರೆ ಪೊಲೀಸರು. ನಂತರ ತಾಯಿ ಮೊಬೈಲ್ ನಂಬರನ್ನ ಪಡೆದು ಕಾಲ್ ಮಾಡಿದ್ದಾರೆ ಪೊಲೀಸರು. ಫೋನ್ನಲ್ಲಿ ತಾಯಿಗೆ ಕಾಲ್ ಮಾಡಿದಾಗ ಆ ತಾಯಿ, ಆ ಕಂದಮ್ಮನ ತಾಯಿ ಪೊಲೀಸರ ಮೇಲೇನೆ ಗರಂ ಆಗ್ತಾರೆ. ನನ್ನ ಮಗಳು ನಾನು ಹೊಡಿತೀನಿ ಬಡಿತೀನಿ, ನಿಮಗೇನು ಅಂತ ಕೇಳ್ತಾರೆ. ನನ್ನ ಮಗಳಿಗೆ ನಾನು ಹೊಡೆಯೋದ್ರಲ್ಲಿ ಏನು ತಪ್ಪಿದೆ, ಇಡಯ್ಯ ಫೋನು ಅಂತ ಕಾಲ್ ಕಟ್ ಮಾಡ್ತಾರೆ ಆ ಬಾಲಕಿಯ ತಾಯಿ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಒಂದು ವಿಚಿತ್ರ ಘಟನೆ ಇದು. ಒಂದು ಪುಟ್ಟ ಕಂದಮ್ಮ ಕಾಲ್ ಮಾಡಿ, ಅಮ್ಮ ನಂಗೆ ಹೊಡಿತಾಳೆ, ನಾಯಿಗೆ ಬಡ್ದಂಗೆ ಬಡಿತಾಳೆ ದಿನವೂ, ಸ್ವಲ್ಪ ಬುದ್ಧಿ ಹೇಳಿ ಅಂಕಲ್ ಅಂತ ಪಾಪ ಪುಟ್ಟ ಬಾಲಕಿ ಕರೆ ಮಾಡಿ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಹೇಳ್ತಾಳೆ. ಅದಕ್ಕೆ ಅವ್ರ ಅಮ್ಮ, ನನ್ನ ಮಗಳಿಗೆ ಹೊಡಿತೀನಿ ಬಡಿತೀನಿ, ನೀವ್ಯಾರಿಗೆ ಕೇಳಕ್ಕೆ ಅಂತ. ಒಂದು ರೀತಿ ವಿಚಿತ್ರ ಘಟನೆ ಇದು. ಲಗ್ಗೆರೆ ಅಂತೆ ಮನೆ ಇರೋದು ಅಲ್ಲಿ. ನೋಡಿ, ಆ ಪುಟ್ಟ ಕಂದಮ್ಮ ಪೊಲೀಸರಿಗೆ ಕರೆ ಮಾಡಿ 112 ಕರೆ ಮಾಡಿ ಪೊಲೀಸರಿಗೆ ದೂರು ಕೊಡುತ್ತೆ ಆ ಕಂದಮ್ಮ. ಆ ಮಗು ಮಾತನಾಡಿದಂಥ ಆಡಿಯೋ ಕೂಡ ಇದೆ. ಏನು ಮಾತಾಡಿದೆ ಆ ಮಗು ಕಂದಮ್ಮ, ಏನು ದೂರು ಕೊಟ್ಟಿದ್ದಾಳೆ, ಹೇಗೆ ದೂರು ಕೊಟ್ಟಿದ್ದಾಳೆ ನೋಡಿ.
ಹಲೋ ಹಲೋ
ಹಲೋ.
ಮೇಡಮ್, ನಾ ಪೊಲೀಸ್ನವ್ರು ಮಾತಾಡೋದು.
ಹಾಂ,
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗಿಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನೀವು ಅಮ್ಮ?
ಇಲ್ಲೇ ಇದ್ದಾರೆ.
ಎಲ್ಲಿ ಮನೆ, ಎಲ್ಲಿ ನಿಮ್ಮದು?
ಮನೆ ಲಗ್ಗೆರೆಯಲ್ಲಿ.
ಲಗ್ಗೆರೆಯಲ್ಲಿ ಎಲ್ಲಿ?
ಲಗ್ಗೆರೆಯಿಂದ ಲಗ್ಗೆರೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಂದ ಡೌನ್ ಬರಬೇಕಷ್ಟೆ.
ಎಲ್ಲಿ ಎಕ್ಸಾಕ್ಟ್ ಹೇಳ್ಬೇಕು, ಲೊಕೇಶನ್ ಹೇಳ್ಬೇಕು, ಯಾವ್ದಾನ ಒಂದು ಪಾಯಿಂಟ್ ಹೇಳ್ಬೇಕಲ್ಲ.
ಸರಿ.
Hello hello
hello.
Madam, ನಾ ಪೊಲೀಸ್ನವ್ರು ಮಾತಾಡೋದು.
ಹಾಂ.
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗೀಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನೀವು ಅಮ್ಮ?
ಇಲ್ಲೇ ಇದ್ದಾರೆ.
ಎಲ್ಲಿ ಮನೆ, ಎಲ್ಲಿ ನಿಮ್ಮದು?
ಮನೆ ಲಗ್ಗೆರೆಯಲ್ಲಿ.
ಲಗ್ಗೆರೆಯಲ್ಲಿ ಎಲ್ಲಿ?
ಲಗ್ಗೆರೆಯಿಂದ ಲಗ್ಗೆರೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಂದ ಡೌನ್ ಬರಬೇಕಷ್ಟೆ.
ಎಲ್ಲಿ ಎಕ್ಸಾಕ್ಟ್ ಹೇಳಬೇಕು, ಲೊಕೇಶನ್ ಹೇಳ್ಬೇಕು, ಯಾವ್ದಾನ ಒಂದು ಪಾಯಿಂಟ್ ಹೇಳ್ಬೇಕಲ್ಲ.
ಸರಿ.
Hello hello
hello.
Madam, ನಾ ಪೊಲೀಸ್ನವ್ರು ಮಾತಾಡೋದು.
ಹಾಂ.
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗೀಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.